ಹಾಯ್ ಎಲ್ರಿಗೂ, welcome back to YADUVANA. So ನಾನಿವತ್ತು ನಿಮ್ಮ ಮುಂದೆ ಇನ್ನೊಂದು ರೆಸಿಪಿ ಜೊತೆ ಬಂದಿದ್ದೀನಿ. ಕಡಲೆ ಮಿಠಾಯಿ ಅಂದರೆ ಯಾರಿಗಿಷ್ಟ ಇರಲ್ಲ ಹೇಳಿ? ಸಣ್ಣವರಿಂದ ಹಿಡಿದು ದೊಡ್ಡವ್ರ ತನಕ ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ. ನಾವು ಸಣ್ಣವರಿದ್ದಾಗ ನಮಗಂತೂ ಇದು ತುಂಬಾ ಇಷ್ಟ ಆಗುವಂಥ ತಿಂಡಿ. ಸೊ ಇವತ್ತು ಕಡಲೆ ಮಿಠಾಯಿನ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನಾವೆಲ್ಲ ಕಲ್ತ್ಕೊಳ್ಳೋಣ. ಮೊದಲಿಗೆ ಸ್ಟವ್ ಆನ್ ಮಾಡಿಕೊಂಡು ಒಂದು ಪಾತ್ರೆ ಇಟ್ಕೊಳ್ಳಿ. ನಾನಿಲ್ಲಿ ಒಂದು ದೊಡ್ಡ ಲೋಟದ ಅಳತೆಯಲ್ಲಿ ಕಡಲೆ ಬೀಜ ಹಾಕ್ಕೋತಾ ಇದ್ದೀನಿ. ಸುಮಾರು ಒಂದು 250 ಗ್ರಾಮ್ನಷ್ಟು ಬರುತ್ತೆ. ಕಡಲೆ ಬೀಜ ಸ್ವಲ್ಪ ಕೆಂಪಾದರೆ ಸಾಕು, ತುಂಬ ಉರಿಯುವಂಥ ಅವಶ್ಯಕತೆ ಏನಿಲ್ಲ. ಸ್ವಲ್ಪ ಸಿಪ್ಪೆ ಬಿಡಿಸೋ ಅದಕ್ಕೆ ಬಂದರೆ ಸಾಕಾಗುತ್ತೆ. ಆದಷ್ಟು ಕಡಿಮೆ ಉರಿನಲ್ಲಿ ಹುರ್ಕೊಳ್ಳಿ. ನೋಡಿ, ಇಷ್ಟಾದರೆ ಸಾಕು. ಈಗ ಗ್ಯಾಸ್ನ ಆಫ್ ಮಾಡಿ ಕಡಲೆ ಬೀಜನ ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ಒಂದು ಮೊರಕ್ಕೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಅದನ್ನು ಸಿಪ್ಪೆನ ತೆಗೀರಿ. ಬಿಸಿ ಇದ್ದಾಗಲೇ ಸಿಪ್ಪೆ ತೆಗಿಯೋಕ್ಕಾಗಲ್ಲ, ಹಾಗಾಗಿ ಸ್ವಲ್ಪ ಹೊತ್ತು ಆರಿಸ್ಕೊಂಡು ಆಮೇಲೆ ಸಿಪ್ಪೆನ ತೆಗಿಬೋದು. ಒಂದು 5ರಿಂದ 10 ನಿಮಿಷಗಳ ಕಾಲ ಬಿಟ್ಟರೆ ಕಡಲೆ ಬೀಜದ ಬಿಸಿ ಎಲ್ಲ ಆರಿರುತ್ತೆ. ಈ ರೀತಿ ಕೈಯಲ್ಲಿ ಸ್ವಲ್ಪ ಪ್ರೆಸ್ ಮಾಡಿ ಉಜ್ಜೋದ್ರಿಂದ ಸಿಪ್ಪೆ ಎಲ್ಲ ಬೇರೆ ಆಗುತ್ತೆ. ಈಗ ಕಡಲೆ ಬೀಜನ ಎರಡು ಹೋಳುಗಳಾಗಿ ಮಾಡ್ಕೊಳ್ಳಿ. ನೀವು ಮುಂಚೆನೇ ಸಿಪ್ಪೆ ತೆಗೆಯುವಾಗಲೇ ಎಲ್ಲ ಎರಡು ಹೋಳಾಗಿರುತ್ತೆ, ಮಧ್ಯ ಮಧ್ಯದಲ್ಲಿ ಹಾಗೆ ಒಂದೊಂದಿರುತ್ತೆ. ಸೊ ಅದನ್ನು ಈಗ ಎರಡು ಭಾಗ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದನ್ನು ನಾವು ತರ್ತರಿಯಾಗಿ ರುಬ್ಕೊಳ್ಳೋಣ. ಇದನ್ನು ಹಾಗೆ ಕೂಡ ಮಾಡ್ಬೋದು. ಈ ಥರ ತರ್ತರಿಯಾಗಿ ರುಬ್ಕೊಂಡು ಮಾಡಿದ್ರೆ ನಮಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಹಾಗೆ ಮಾಡ್ಕೋತಾ ಇದ್ದೀನಿ. ಈಗ ಇಲ್ಲಿ ಬೆಲ್ಲ ಪಾಕಕ್ಕೆ ಇಟ್ಕೊಳ್ಳೋಣ. ನಾನಿಲ್ಲಿ ಕಡಲೆ ಬೀಜ ಹಾಕ್ಕೊಂಡಿದ್ದ ಲೋಟದಲ್ಲೇ ಒಂದು ಮುಕ್ಕಾಲು ಭಾಗ ಆಗುವಷ್ಟು ಬೆಲ್ಲನ ಹಾಕ್ಕೊಂಡಿದ್ದೀನಿ. ಬೆಲ್ಲ ಹಾಕ್ಕೊಂಡು ಅದಕ್ಕೆ ಒಂದು 2 ಸ್ಪೂನಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇಲ್ಲಿ ಪಾಕ ಚೆನ್ನಾಗಿ ಬಂದ್ರಷ್ಟೇ ಕಡಲೆ ಮಿಠಾಯಿ ಕೂಡ ಚೆನ್ನಾಗಾಗೋದು. ಪಾಕ ಯಾವಾಗಲೂ ಗಟ್ಟಿ ಪಾಕನೇ ತೆಗಿಬೇಕು. ಎಳೆ ಪಾಕ ಅಂತ ತೆಗಿತಾರೆ, ಆ ಥರ ಎಳೆ ಪಾಕ ಬಂದುಬಿಟ್ರೆ ಮಿಠಾಯಿ ಚೆನ್ನಾಗಿ ಆಗೋದಿಲ್ಲ. ಹಾಗಾಗಿ ಯಾವಾಗಲೂ ಸಹ ಗಟ್ಟಿ ಪಾಕನೇ ತೊಗೊಂಡು ಕಡಲೆ ಮಿಠಾಯಿನ ಮಾಡಬೇಕಾಗತ್ತೆ. ಪಾಕನ ಯಾವಾಗ್ಲೂ ಸಿಮ್ನಲ್ಲೇ ಇಟ್ಕೊಂಡು ಪಾಕ ತೆಗಿಬೇಕು. ನೀವೇನಾದರೂ ಜಾಸ್ತಿ ಉರಿ ಕೊಟ್ಕೊಂಡು ಪಾಕ ತೆಗಿಯೋದಕ್ಕೆ ಹೋದರೆ ಪಾಕ ಸೀದೋಗುವಂಥ ಚಾನ್ಸಸ್ ತುಂಬ ಇರುತ್ತೆ. ಹಾಗಾಗಿ ಸಿಮ್ನಲ್ಲಿ ಇಟ್ಕೊಂಡು ತಗೊಳ್ಳಿ ಅಥವಾ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡ್ರೂ ಹುಷಾರಾಗಿ ಪಾಕನ ತಗೊಳ್ಳಿ. ಈಗ ಇನ್ನೂ ಸಹ ನಮಗೆ ಬೆಲ್ಲದ ಪಾಕ ರೆಡಿಯಾಗಿಲ್ಲ, ಕಡಲೆ ಮಿಠಾಯಿಗಾಗುವಷ್ಟು ರೆಡಿಯಾಗಿಲ್ಲ. ಪಾಕ ಹೇಗೆ ರೆಡಿಯಾಗಿದೆ ಅಂತ ತಿಳ್ಕೊಳ್ಳೋದು ಅಂತಂದರೆ ಬೇಯ್ತಾ ಬೇಯ್ತಾ ಅದು ಬಣ್ಣ ಚೇಂಜ್ ಆಗ್ತಾ ಬರುತ್ತೆ.
ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಗುಳ್ಳೆಗಳು, ಅದೆಲ್ಲ ಕಮ್ಮಿ ಆಗ್ತಾ ಬರುತ್ತೆ. ಈಗ ಆಲ್ಮೋಸ್ಟ್ ಪಾಕ ರೆಡಿಯಾಗಿದೆ. ಇವಾಗ ಸ್ವಲ್ಪ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಳ್ಳೋಣ. ಇನ್ನೊಂದು 2ರಿಂದ 3 ನಿಮಿಷ ಆದರೆ ನಮಗೆ ಕಡಲೆ ಮಿಠಾಯಿಗೆ ಬೇಕಾಗಿರುವಂಥ ಹದದಲ್ಲಿ ಬೆಲ್ಲದ ಪಾಕ ರೆಡಿ ಆಗುತ್ತೆ. ಪಾಕನ ಕೈ ಆಡಿಸ್ತಾನೆ ಇರಿ. ಕೈ ಬಿಟ್ಟರೆ ಇನ್ನೇನು ಪಾಕ ರೆಡಿಯಾಗೋ ಟೈಮ್ ಅಲ್ವಾ, ಹಾಗಾಗಿ ತಳ ಹತ್ತೋ ಚಾನ್ಸಸ್ ತುಂಬಾ ಇರುತ್ತೆ. ಹಾಗಾಗಿ ನಿಧಾನವಾಗಿ ಸೌಟ್ ಆಡಿಸ್ತಾನೆ ಇರಿ. ಪಾಕ ಫುಲ್ ರೆಡಿ ಆಗೋದ್ರೊಳಗಡೆ ಮಿಠಾಯಿ ಕಟ್ ಮಾಡ್ಕೊಳ್ಳೋಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡೋಣ. ಇಲ್ಲಿ ನಾನೊಂದು ಸ್ಟೀಲ್ ತಟ್ಟೆ ತೊಗೊಂಡಿದ್ದೀನಿ ಮತ್ತು ಚಪಾತಿ ಲಟ್ಟಿಸೋ ಲಟ್ಟಣಿಗೆನ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ತುಪ್ಪನ ಹಾಕಿ ಸುತ್ತ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಬಟರ್ ಪೇಪರ್ ಇದ್ದರೆ ಅದ್ರ ಮೇಲೂ ಸಹ ಕಟ್ ಮಾಡ್ಕೋಬೋದು. ಈಗ ಒಂದೆರಡು ಟೀ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕೋತಾ ಇದ್ದೀನಿ. ನೋಡಿ, ಪಾಕ ಸಹ ರೆಡಿಯಾಗಿದೆ, ಕಲರ್ ಕೂಡ ಚೇಂಜ್ ಆಗಿದೆ. ಗುಳ್ಳೆಗಳು ಬರ್ತಿದ್ವಲ್ಲ ಮುಂಚೆ, ಅದು ಸಹ ಕಮ್ಮಿಯಾಗಿದೆ. ಈಗ ಪಾಕ ಆಗಿದೆಯಾ ಇಲ್ವಾ ಅಂತ ಈ ಥರ ನೀರಿಗೆ ಒಂದು ಸ್ವಲ್ಪ ಪಾಕನ ಹಾಕ್ಕೊಂಡು ಚೆಕ್ ಮಾಡ್ಕೋಬೋದು. ಅದು ಉಂಡೆ ಆಗಬೇಕು ಪಾಕ, ಆ ಥರ ಇದ್ದರೆ ನಮಗೆ ಮಿಠಾಯಿಗೆ ಬೇಕಾಗಿರುವಂಥ ಪಾಕ ಕರೆಕ್ಟಾಗಿ ರೆಡಿಯಾಗಿರುತ್ತೆ. ಮತ್ತು ಇನ್ನೊಂದು ರೀತಿಲಿ ಹೇಗಂತಂದರೆ, ಅದೇ ಬೌಲ್ಗೆ ಮೇಲಿಂದ ಕೆಳಗಡೆ ಹಾಕುವಾಗ ಸೌಂಡ್ ಬರಬೇಕು. ಆ ಸೌಂಡ್ ಬಂದರೆ ಸಹ ಒಳ್ಳೆ ಪಾಕ ಹದವಾಗಿ ರೆಡಿಯಾಗಿದೆ ಅಂತ ಅರ್ಥ. ಇವಾಗ ನಾವು ಮುಂಚೆನೇ ತರಿಯಾಗಿ ರುಬ್ಬಿಟ್ಕೊಂಡಿರ್ತೀವಲ್ವ, ಆ ಕಡಲೆ ಬೀಜದ ಪುಡಿನ ಸೇರಿಸ್ಕೊಂಡು ಕೈ ಬಿಡ್ದೇ ಸೌಟಾಡಿಸ್ತಾ ಇರಿ. ಕಡಲೆ ಬೀಜ ಮತ್ತು ಬೆಲ್ಲದ ಪಾಕ ಎರಡನ್ನೂ ನೀಟಾಗಿ ಚೆನ್ನಾಗಿ ಹೊಂದ್ಕೋಬೇಕು. ಮತ್ತು ಅದನ್ನು ಹಾಗೆ ಸ್ವಲ್ಪ ಸಿಮ್ಮಲ್ಲಿಟ್ಕೊಂಡೇನೆ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ನೀಟಾಗಿ ಮಿಕ್ಸ್ ಮಾಡೋ ಟೈಮಲ್ಲಿ ಏನಾಗುತ್ತೆ, ತಳ ಬಿಡಲಿಕ್ಕೆ ಶುರುವಾಗುತ್ತೆ. ತಳ ಬಿಡ್ತಾ ಇದೆ ಅಂತಂದರೆ ಆಲ್ಮೋಸ್ಟ್ ಮಿಠಾಯಿ ರೆಡಿ ಆಯಿತು ಅಂತಲೇ ಅರ್ಥ. ಇಲ್ಲಿ ಕಡಲೆ ಬೀಜನ ತರ್ತರಿಯಾಗಿ ಪುಡಿ ಮಾಡಿ ಹಾಕಿರೋದ್ರಿಂದ ಮಿಕ್ಸ್ ಮಾಡೋಕ್ಕೆ ತುಂಬ ಟೈಮ್ ಏನೂ ಹಿಡಿಯಲ್ಲ. ನೋಡಿ, ಈಗ ತಳ ಬಿಡ್ತಾ ಬಂದಿದೆ. ಸೊ ಈಗ ಸ್ಟವ್ ಆಫ್ ಮಾಡ್ಕೊಂಡ್ಬಿಡೋಣ. ಮುಂಚೆನೇ ನಾವು ತಟ್ಟೆಗೆ ತುಪ್ಪ ಸವರಿ ಇಟ್ಕೊಂಡಿದ್ವಿ ಅಲ್ವಾ, ಆ ತಟ್ಟೆಗೆ ಈ ಮಿಶ್ರಣವನ್ನು ಹಾಕ್ಕೊಂಡು ತಟ್ಟೆ ಸುತ್ತ ಹರಡ್ಕೊಳ್ಳೋಣ. ತುಂಬ ಬಿಸಿ ಇರುತ್ತೆ, ಹರಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ನೀವು ಒಂದು ಸೌಟಿನ ಸಹಾಯದಲ್ಲೋ ಅಥವಾ ಸ್ಪೂನಿನ ಸಹಾಯದಲ್ಲೋ ಹರಡ್ಕೊಳ್ಳಿ. ಮತ್ತು ನಾವು ಚಪಾತಿ ಲಟ್ಟಿಸೋ ಲಟ್ಟಣಿಗೆಗೆ ತುಪ್ಪ ಸವರಿ ಇಟ್ಕೊಂಡಿರ್ತೀವಲ್ವ, ಆ ಲಟ್ಟಣಿಗೆಯಲ್ಲಿ ಒಂದು ಸಮ ಮಾಡ್ಕೊಳ್ತಾ ಹೋಗಬೇಕಾಗತ್ತೆ. ಮಿಶ್ರಣ ಬಿಸಿ ಇರೋದ್ರಿಂದ ನಿಧಾನವಾಗಿ ಒಂದು ಸಮವಾಗಿ ಲಟ್ಟಿಸ್ಕೊಳ್ಳಿ.
ಮಿಠಾಯಿನ ಲಟ್ಟಿಸ್ಕೊಂಡು ಆಗಿದೆ. ಈಗ ಒಂದು ಚಾಕ್ ತೊಗೊಂಡು ಚಾಕ್ನಲ್ಲಿ ನಿಮಗೆ ಬೇಕಾದಂಥ ಆಕಾರದಲ್ಲಿ ಕಟ್ ಮಾಡ್ಕೊಂಡು ಇಟ್ಕೋಬೋದು. ನನಗೆ ಚಾಕ್ನಲ್ಲಿ ಕಟ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಯಿತು, ಮತ್ತು ಶೇಪ್ ಕೂಡ ಬರಲಿಲ್ಲ. ಹಾಗಾಗಿ ನಾನು ಸ್ಕೇಲ್ ತಗೊಂಡೆ. ಸ್ಕೇಲ್ನಲ್ಲಿ ಒಂದು ಸಮವಾಗಿ ಬರುತ್ತೆ ಕಟ್ ಮಾಡೋದು. ಯಾವ ಶೇಪ್ ಬೇಕೋ ಆ ಶೇಪ್ನಲ್ಲಿ ಕಟ್ ಮಾಡಿಕೊಂಡು ಇಟ್ಕೋಬೋದು. ನೋಡಿ, ಇಲ್ಲಿ ನಾನು ಕಟ್ ಮಾಡುವಾಗಲೇ ಪೀಸ್ಗಳು ಬೇರೆ ಬೇರೆ ಆಗ್ತಾಯಿದೆ. ನಿಮಗೆ ಪಾಕ ಒಂದು ಚೆನ್ನಾಗಿ ಬಂತು ಅಂತಂದರೆ ಮಿಠಾಯಿ ಕೂಡ ಚೆನ್ನಾಗಿ ಬಂದಿರುತ್ತೆ. ತುಂಬ ಕಷ್ಟ ಏನೂ ಆಗಲ್ಲ. ಬಿಸಿ ಇರುವಾಗಲೇ ಈ ಥರ ಕಟ್ ಮಾಡಿ ಇಟ್ಕೊಂಡ್ರೆ ಬಿಡಿಸ್ಲಿಕ್ಕೆ. ಯಾವಾಗಲೂ ಬಿಸಿ ಇರುವಾಗಲೇ ಕಟ್ ಮಾಡಿ ಇಟ್ಕೋಬೇಕು. ಆರಿದ ಮೇಲೆ ಕಟ್ ಮಾಡ್ತೀವಿ ಅಂತ ಹೋದರೆ ಅದು ಆರಿ ಗಟ್ಟಿ ಬಂದಿರುತ್ತೆ ಅಲ್ವಾ, ಹಾಗಾಗಿ ಪೀಸ್ಗಳು ಸರಿಯಾಗಿ ಬರಲ್ಲ. ಈಗೆಲ್ಲ ಪೀಸೆಲ್ಲ ಕಟ್ ಮಾಡಿ ಆಗಿದೆ. ಒಂದು 2ರಿಂದ 3 ಅವರು ಚೆನ್ನಾಗಿ ಆರೋದಕ್ಕೆ ಬಿಟ್ಬಿಟ್ರೆ ಕಡಲೆ ಮಿಠಾಯಿ ತಿನ್ನೋದಕ್ಕೆ ರೆಡಿ ಆಗುತ್ತೆ. ಮಿಠಾಯಿ ಆರಿದ ನಂತರ ಒಂದು ಶೈನಿಂಗ್ ಬರುತ್ತೆ. ಆ ಶೈನಿಂಗ್ ಬಂದರೆ ಮಿಠಾಯಿ ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತ ಅರ್ಥ. ಈಗ ಕಡಲೆ ಮಿಠಾಯಿ ತಿನ್ನೋದಕ್ಕೆ ರೆಡಿಯಾಗಿದೆ. ನೋಡಿ, ನಾವು ಫಸ್ಟೇನೇ ಬಿಸಿ ಇರುವಾಗಲೇ ಒಂದು ಶೇಪ್ ಕೊಟ್ಟಿದ್ವಿ ಅಲ್ವಾ, ಆ ಶೇಪ್ ಎಷ್ಟು ನೀಟಾಗಿ ಕಾಣ್ತಾ ಇದೆ ಅಂತ ಹೇಳಿ. ಈಗ ಅದೇ ಶೇಪ್ನಲ್ಲಿ ತುಂಬ ಸುಲಭವಾಗಿ ಪೀಸಸ್ನ ಬೇರೆ ಮಾಡಿ ಇಟ್ಕೋಬೋದು. ಅದಕ್ಕೇ ಬಿಸಿ ಇರುವಾಗಲೇ ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ನ ಕೊಟ್ಟು ಇಟ್ಕೊಂಡ್ರೆ ಆರಿದ ನಂತರ ತುಂಬ ಸುಲಭವಾಗಿ ನಾವು ಕೊಟ್ಟಿರೋ ಆಕಾರದಲ್ಲೇನೆ ಮಿಠಾಯಿನ ಎತ್ತಿ ಇಟ್ಕೋಬೋದು. ನೋಡಿ, ಎಷ್ಟು ಸುಲಭವಾಗಿ ಕಟ್ಟಾಗ್ತಾ ಇದೆ. ಎಲ್ಲ ಪೀಸ್ಗಳನ್ನು ಬಿಡಿಸ್ಕೊಂಡು ಒಂದು ಏರ್ ಟೈಟ್ ಡಬ್ಬಕ್ಕೆ ಹಾಕಿಟ್ಕೊಂಡ್ರೆ ಒಂದು 15ರಿಂದ 20 ದಿವಸ ತನಕನಾದರೂ ಇಟ್ಕೋಬೋದು. ಇವಾಗೆಲ್ಲ ಈ ಥರ ತಿಂಡಿಗಳನ್ನ ಹೊರಗಡೆ ಮಕ್ಕಳು ಕೊಡ್ಸೋಕ್ಕೂ ತುಂಬಾ ಭಯ ಆಗುತ್ತೆ. ಯಾಕಂದರೆ ಹೊರಗಡೆ ಮಾಡೋರು ಹೈಜೆನಿಕ್ಕಾಗಿ ಮಾಡ್ತಾರೋ ಇಲ್ವೋ ಅದು ಗೊತ್ತಿರಲ್ಲ. ಹಾಗಾಗಿ ನಾವು ಮನೇಲೇ ಮಾಡ್ಕೊಳ್ಳೋದ್ರಿಂದ ನಾವು ಕೂಡ ಯಾವುದೇ ಭಯ ಇಲ್ಲದೆ ತಿನ್ಬೋದು, ನಮ್ಮ ಮಕ್ಳಿಗೂ ಸಹ ಯಾವುದೇ ಭಯ ಇಲ್ಲದೇನೆ ಕೊಡ್ಬೋದು. ಈಗ ನಾವು ಮಾಡಿದಂಥ ಕಡಲೆ ಮಿಠಾಯಿ ತಿನ್ನೋದಕ್ಕೆ ರೆಡಿಯಾಗಿದೆ. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತು ಅಂಥೇಳಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ಹೊಸ ವಿಷಯಗಳ ಜೊತೆ ಸಿಗೋಣ. Thanks for watching.